ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾವು ಇವತ್ತು ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕು ಯಕ್ಕುಂಡಿ ಗ್ರಾಮಕ್ಕೆ ಬಂದಿದ್ದೇವೆ. ಆ, ಅದ್ಭುತವಾದಂತಹ ದ್ರಾಕ್ಷಿ ರಿಸಲ್ಟ್ ಬಂದಿದೆ. ಈ ಒಂದು ರಿಸಲ್ಟನ್ನು ಶೂಟಿಂಗ್ ಮಾಡಲಿಕ್ಕೆ ಬಂದಿದ್ದೇವೆ. ರೈತರಿಗೆ ಪರಿಚಯ ಮಾಡ್ಕೊಳ್ಳುವಂತೆ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ಕಾರ. ಎಲ್ಲ ಸಬ್ ಸೈಯದ್.
ಅಲ್ಲಾ ಸಾಬ್ ಸೈಯದ್ ಅವ್ರ ಹೊಲಕ್ಕೆ ಬಂದ್ ಬಂದಿದ್ದೇವೆ ಸರ್. ಇವತ್ತು ನಿಮ್ಮ ದ್ರಾಕ್ಷಿ ಪ್ಲಾಟಿಗೆ ಒಂದು ನಾವು ನಮ್ಮ ರಿಸಲ್ಟ್ ವೀಕ್ಷಣೆ ಮಾಡ್ಲಿಕ್ಕೆ ಬಂದಿದ್ದೇವೆ ರೀ. ನೋಡಿದ್ರೆ ಗೊತ್ತಾಗುತ್ತೆ, ಭಾಳ ಚೆನ್ನಾಗಿ ಬಂದ ರೀ, ಭಾಳ ಜಬರ್ದಸ್ತಾಗಿ ರಿಸಲ್ಟ್ ಬಂದಿದೆ. ಇದಕ್ಕೆ ಏನೇನು ಬಳಕೆ ಮಾಡಿದ್ರು ನಮ್ಮ alviron organics ಕಂಪ್ನಿದು?
ನಾವೆಲ್ಲ ಥರದ್ದು ಮಾಡೇವಿ ರೀ.
ಹಾಂ
ಈಗ ಸ್ಟಾರ್ಟಿಂಗ ಗ್ರೋತ್ ಹೇಳಲಾಗಿತ್ತು ರೀ, ಹೂ ಕರಗಬಾರ್ದಂಥದ್ದು ಎಲ್ಲ ಅಲೋವೆರಾದ್ದು ಎಲ್ಲ ಯೂಸ್ ಮಾಡೀವಿ ನಾವು.
ಹಾಂ ಹಾಂ ಅಂದ್ರೆ ಹೂ ಕರ್ಗು ಸ್ಟೇಜಿಗೆ ನೀವು ನಮ್ಮ ಕಂಪ್ನಿದು ಪ್ರಾಡಕ್ಟ್ ಬಳಕೆ ಮಾಡಿದ್ರಿ.
ಹಾಂ, ಬಳಕೆ ಮಾಡೀವಿ.
ಹೂ ಕರಗಬಾರ್ದು ಅಂತ ಹೇಳಿ ನಾವು ನಿಮ್ಮ ಹೆಸರು ಗೊತ್ತಿಲ್ಲಕಂದ್ರೆ ನಾನೇ ಹೇಳ್ತೇನೆ ರೀ, ರೀ ಬೂಸ್ಟರ್ ಮತ್ತು ಕ್ಯಾಲ್ಸಿಬೋ ಪ್ಲಸ್ ಅಂತ ಕೊಟ್ಟಿರ್ತೀವಿ.
ರೀ ಬೂಸ್ಟರ ಕ್ಯಾಲ್ಸಿಯಂ ಪ್ಲಸ್ ಮಾಡೀವಿ ರೀ ನಾವು.
ಹಾಂ,
ಮತ್ತೊಂದು ಮತ್ತೊಂದು ಯಾವುದೋ ಕೊಟ್ಟಿದ್ದಾರೆ,
ಸ್ವಲ್ಪ ಜಗ್ಗಿ ಮಾತಾಡ್ರಿ, ಹೇಳಿ. ರೀ ಬೂಸ್ಟರ್ ಸರ, ಕ್ಯಾಲ್ಸಿಬೋ,
ರೀ ಬೂಸ್ಟರ ಕ್ಯಾಲ್ಸಿಬೋ, ಮತ್ತೊಂದು ಸಾಯಿಲ್ಮೆಟ್ ಪ್ರೋ ಪ್ರೋ ಬಡ್ಡಿಗೆ ಬಿಡೋದು, ಬಡ್ಡಿಗೆ ಬಿಡೋದು.
ಹಾಂ, ಸಾಯಿಲ್ ಮೇಟ್ ಪ್ರೋ, ಅದು ಬಡ್ಡಿಗೆ ಬಿಡೋದಾಗಿರ್ತದೆ, ಬಡ್ಡಿಗೆ ಬಿಡೋದಾಗಿ. ಇದು ನೀವು ಬಳಕೆ ಮಾಡೋಣ ನಿಮಗೆ ಪಡದೊಳಗೆ ಏನು ಬದಲಾವಣೆ ಕಾಣ್ತದೆ ಸರ್? ಅಂದ್ರೆ ಆ ಟೈಮಿಗೆ ನೀವೇನು ಬದಲಾವಣೆ ಮಾಡಿದ್ರಲ್ರಿ?
ಆ ಟೈಮಿಗೆ ರೀ ಸರ ನಮ್ಗೆ ಹೂವಿನ ಸಂಖ್ಯೆ ವರ್ಷ ವರ್ಷ ಕಡಿಮೆ ಬೀಳ್ತಿತ್ತು.
ಹಾಂ ಹಾಂ
ಅದು ಹೂವಿನ ಸಂಖ್ಯೆ ಜಾಸ್ತಿ ಬಿಟ್ಟೈತಿ.
ಹಾಂ,
ಮತ್ತು ನಾವು ಎಷ್ಟೋ ಜೆ ಮಾಡಿದರು ಏನು ಮಾಡಿದರು ಗೊನಿನೂ ಹಿಗ್ತಾ ಇರಲಿಲ್ಲ.
ಹೌದನ್ರಿ?
ಮತ್ತು ಅವು ಮಾಡೋದ್ರಿಂದ ಗೊನೆ ಎಲ್ಲ ಹಿಗ್ಗೈತೆ ರೀ.
ಹಾಂ,
ಮತ್ತು ಮೊನ್ನೆ ಮತ್ತು ಅರೆಗೆ ಕಾಯಿ ಉಬ್ಬಲಾಗಿತ್ತು ರೀ, ಮ ಕಾಯಿನೂ ಉಬ್ಬಲಾಗಿತ್ತು.
ಈಗ ಮನೆ ಮನೆ ಕಾಯಿ ಉಬ್ಬಲಾಗಿತ್ತು ರೀ. ಹಾಂ ಹಾಂ ಹಾಂ,
ಅವಾಗೂ ಕೊಟ್ಟಿದ್ರು ಕೊಟ್ಟಿದ್ರು ಹ್ಞೂ
ಕೊಟ್ಟಿದ್ದಾರೆ ಸರ್. ನಾ ಕೇಳ್ತೀನಿ ರೀ ಅವ್ರಿಗೆ. ಅಂದ್ರೆ ನೀವು ಕಾಯಿ ಸ್ಟೇಜ್ದಾಗ ಯೂಸ್ ಮಾಡಿದಿರಿ, ಕಡ್ಡಿ ಒಳಗೂ ಹೂವಿನೊಳಗೂ ಯೂಸ್ ಮಾ ಯೂಸ್ ಎಲ್ಲ ಮಾಡಿದ್ದೀರಿ.
ಮಾಡೀರಿ ಮಾಡೇನಿ ಚಟ್ನಿ ಚಟ್ನಿ ಮಾಡಿದ ಕೂಡಲೇ ಮಾಡೀನಿ ರೀ ಎಲ್ಲ ಮಾಡಿ.
ಓಕೆ ಓಕೆ, ಚಟ್ನಿ ಮಾಡ್ಕೊಂಡು ಮಾಡಿದಿರಿ. ನಿಮಗೆ ರಿಸಲ್ಟ್ ಕಂಡೈತ್ರಿ ಅದರಿಂದ?
ಆ ರಿಸಲ್ಟ್ ಭಾರಿ ಐತ್ರಿ, ಖಂಡಿತ.
ಖಂಡಿತ. ಓಕೆ. ಹೋದ ವರ್ಷ ಸರ್, ಹೋದ ವರ್ಷ ನೀವು ನಮ್ಮ ಪ್ರಾಡಕ್ಟ್ ಏನು ಬಳಕೆ ಮಾಡಿದ್ದಿಲ್ಲ.
ಹ್ಞೂ ಮಾಡಿದ್ದಿಲ್ಲ.
ಆವಾಗ ಹೂವಿನೊಳಗೆ ಏನು ಏನಿತ್ತು ರೀ ಮತ್ತು ಈಗ ಬಳಕೆ ಮಾಡಿದ ತಕ್ಷಣ ಏನು ಬದಲಾವಣೆ ಕಾಣುತ್ತೆ ನಿಮಗೆ?
ಬಾ ನಮ್ಮ ಅನ್ಸಿಮಟ್ಟಿಗೆ ತೊಂಬತ್ತು ಪರ್ಸೆಂಟೇಜ್ ಬ ಈ ಈ ಪ್ರಾಡಕ್ಟ್ ನಾವು ತೊಗೊಂಡಾಗಿಂದ ಇಂಪ್ರೂವ್ಮೆಂಟ್ ಆಗೈತೆ ರೀ.
ಹಾಂ, ಇಂಪ್ರೂವ್ಮೆಂಟ್ ಆಗೈತೆ ರೀ.
ಹೋದ ವರ್ಷ ನಾವೆಲ್ಲ ಗೌರ್ಮೆಂಟ್ ಡಿ ಎ ಪಿ ಎಲ್ಲ ಯೂಸ್ ಮಾಡ್ತಿದ್ವಿ ರೀ ನಾವು.
ಹಾಂ, ಅಂದ್ರೆ ಸರ್ಕಾರಿ ಗೊಬ್ಬರ ನೀವು ಬಳಸಿದ್ರಿ.
ಸರ್ಕಾರ ಗೊಬ್ಬರ ಬಳಸಿದ್ವಿ, ಅದರ ಹೂವಿನ ಸಂಖ್ಯೆನೂ ಅಷ್ಟಕ್ಕೆ ಇತ್ತು.
ಓಕೆ, ಹೌದೇನ್ರಿ?
ಮತ್ತು ಈ ಸಲ ನಾವೇನು ಇದನ್ನು ಆರ್ಗ್ಯಾನಿಕ್ ಮಾಡೀವಲ್ಲ ರೀ, ಇದನ್ನ ಮಾಡೋಣ ಚಲೋ ಹೂ ಬಿಟ್ಟೈತೆ ರೀ ಈ ಸಲ.
ಹಾಂ,
ಇಲ್ಲಾಂದ್ರೆ ಭೀ ಒಂದು ಎಂಬತ್ತರ ತನಕ ಹೂ ಐತ್ರಿ ನಾವು ಒಂದು ಸೈಡ್ ಹೂವು ಹೂ ಕರಗೈತೆ ಕರಗೈತೆ ರೀ ಕರಗೈತಿ.
ಎಂಬತ್ತರ ತನಕ ಹೋಗಿತ್ತು ರೀ. ಓಕೆ, ಕರಗಿಲ್ಲ ರೀ ಅದು ಅದನ್ನು? ಹಾಂ
ಯಾಕೆ ಕರಗೈತೆ ಅಂದ್ರೆ ಫ್ಲವರಿಂಗ್ ಸ್ಟೇಜ್ನಾಗ ಬಂದು ಮಳೆ ಐತ್ರಿ.
ಹಾಂ, ಓಕೆ, ಹಾಂ ಹಾಂ
ಅವಾಗೆಲ್ಲ ಒಂದು ಸ್ವಲ್ಪ ನಮ್ಮದು ಇದ್ರಾಗಿದ್ದ ಫಿಫ್ಟಿ ಪರ್ಸೆಂಟೇಜ್ ಹೋಗೈತೆ ರೀ. ಈಗ ಸುಳ್ಳು ಕೇಳೋದು, ಫಿಫ್ಟಿ ಪರ್ಸೆಂಟೇಜ್ ಹೋಗೈತಿ, ಇದು ಫಿಫ್ಟಿ ಪರ್ಸೆಂಟೇಜ್ ಉಳ್ದೈತಿ ಅಂತ ಅಷ್ಟೇ.
ಹಾಂ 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 ಹ್ಞೂ, ಉಳ್ದೈತ್ರಿ.
ಹ್ಞೂ
ಸರಿ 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 ಸರಿ. ಪವನ್ ಸರ್ ನಿಮ್ಗೆ ಪ್ಲಾಟಿಗೆ ನೋಡ್ಲಿಕ್ಕೆ ಬರ್ತಿದ್ರಿ?
ಖಾಯಂ ಬರ್ತಾರೆ ಅವರು, ಖಾಯಂ ಬರ್ತಾರೆ.
ಕಾಯಂ ಬರ್ತಾರೆ. ಇಲ್ಲಿ ಬರ್ತಾರೆ ಸ್ವಲ್ಪ. ವೀಕ್ಷಕರೇ, ಇವ್ರ ಹೆಸರು ಪವನ್ ಬಬಲೇಶ್ವರ್ ಅಂತ ಹೇಳಿ. ಇವರು ಕೆಲವು ಮಾತು ಕೇಳೋಣ. ಈ ಒಂದು ಸ್ಟೇಜ್, ಈ ಒಂದು ಪ್ಲಾಟಿಗೆ ಬರೋಣ, ಏನೇನು ಸಮಸ್ಯೆ ಆಗಿತ್ತು, ಏನು ಇವ್ರು ಯಾವ ರೀತಿ ಕನ್ಸಲ್ಟಿಂಗ್ ಮಾಡಿದ್ರು, ಏನು ಟ್ರೀಟ್ಮೆಂಟ್ ಕೊಟ್ಟರು ಅಂತ ಹೇಳಿ ಒಂದು ನಾಲ್ಕು ಪ್ರಶ್ನೆ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ಅಂತೂ ಹೇಳಿದ್ರಿ ಸರ್, ನೀವು ಒಂದು ಸ್ವಲ್ಪ ವಿಸ್ತಾರವಾಗಿ ಹೇಳ್ರಿ ಆ ಸ್ಟೇಜ್ ಹೆಂಗಿತ್ತು ಅಂದ್ರೆ ನಿಮ್ಗೆ ಟೆಕ್ನಿಕಲ್ ಪೂರ್ವ ಗೊತ್ತಿರ್ತಾವೆಲ್ಲ.
ಸ್ಟಾರ್ಟಿಂಗ್ ಏನು ಮಾಡಿದೇವೆ ರೀ, ರೂಟ್ ಡೆವಲಪ್ಮೆಂಟ್ ಮತ್ತು ಅಪ್ಟೇಕ್ ಸಲುವಾಗಿ ಏನು ಮಾಡಿದೇವೆ ರೀ, ಸಾಯಿಲ್ ಮೇಡ್ ಪ್ರೋ ಕೊಟ್ಟೇವ್ರಿ ಇದಕ್ಕೆ.
ಸಾಯಿಲ್ಮೇಟ್ ಪ್ರೋ ಕೊಟ್ಟಿರಿ.
ಹಾಂ ರೀ, ಸಾಯಿಲ್ ಮೇಡ್ ಪ್ರೋ ಕೊಡಿಕ್ಸಿಂದ ಜಾಸ್ತಿ ಹೂ ಕರಗಬಾರ್ದು, ಹೂವಿನ ಸಂಖ್ಯೆ ಜಾಸ್ತಿ ಹೊರಗೆ ಬೀಳಿ ಅಂತ ಹೇಳ್ರಿ ರೀಬೂಸ್ಟ್ರ ಮತ್ತು ಕ್ಯಾಲ್ಸಿಯಂ ಕೊಟ್ಟಿದ್ದೇವೆ ರೀ.
ಹಾಂ ಹಾಂ
ಮುಂದೆ ಕೆನೋಪಿ ಸಂಬಂಧ ಏನೈತ್ರಿ, ಸುಪ್ರೀಮ್ ಕೊಟ್ಟಿದ್ದೇವೆ ರೀ. ಅದ್ರ ತಕ್ಕ ಕೆನೋಪಿನೂ ರಗಡ್ ಐತ್ರಿ.
ಹಾಂ ಹಾಂ ಹಾಂ
ನಮಗೆ ಹೊಳ್ಳಿ ಏನಂತೂ ಕೆನೋಪಿ ಸಂಬಂಧ ಅಂತೂ ನಾವು ಏನೂ ಯೂಸ್ ಮಾಡಿಲ್ಲ.
ಹಾಂ ಹಾಂ
ಅದ್ರ ಮೇಲೆ ಕೆನೋಪಿ ಅಂತೂ ರಗಡ್ ಬಂದೈತ್ರಿ.
ಹಾಂ
ನಾವು ಸಾಯಿಲ್ ಮೇಡ್ ಪ್ರೋ ಕೊಡೋದ್ರಿಂದ ಏನೈತ್ರಿ, ಮೂರು ಮೂರು ತಿಂಗಳಗಟ್ಲೆ ರೂಟ್ ಸ್ಟಾಪ್ ಆಗಲ್ಲ.
ಹಾಂ ಹಾಂ ಬರೋಬರ.
ಮೂರು ಮೂರು ತಿಂಗಳಗಟ್ಲೆ ರೂಟ್ ಸ್ಟಾಪ್ ಆಗಲ್ಲ.
ಹ್ಞೂ
ಆಮೇಲೆ ಸುಪ್ರೀಮು ಕೊಡೋದ್ರಿಂದ ಕೆನೋಪಿ ಅಂತೂ ಸ್ಟಾಪ್ ಆಗಲ್ಲ. ನಾವಾಗೆ ಚಂಡಿ ಹೊಡೋ ಕೆನೋಪಿ ನಿಂದ್ರಿಸ್ಬೇಕ್ರಿ, ತಾನಾಗೆ ಸ್ಟಾಪ್ ಆಗಂಗಿಲ್ಲ ರೀ ಅದು.
ಹ್ಞೂ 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 ಹ್ಞೂ
ಯಾಕಂದ್ರೆ ಅಷ್ಟು ಪವರ್ ಐತ್ರಿ ಅದ್ರ ಸುಪ್ರೀಮೋದಾಗ.
ಹ್ಞೂ
ಮುಂದೆ ಏನೈತ್ರಲ್ಲ, ಹೂವಿನ ಸಂಖ್ಯೆ ಕರಗಬಾರ್ದು, ನಮ್ಮ ಹೂವಿನ ಸಂಖ್ಯೆ ಜಬರ್ದಸ್ತಾಗಿ ಹೊರಗೆ ಬೀಳ್ಬೇಕು ಅಂದ್ರೆ ಏನು, ನಾವಾಗಿ ಹೆಚ್ಚಿನ ಹೂ ತೆಗೆದು ಒಗಿಬೇಕ್ರಿ.
ಹ್ಞೂ ಹ್ಞೂ
ಬಟ್ ನಮಗೆ ಕಡಿಮೆ ಹೂ ಬಿಡಬಾರ್ದು ಅಧ್ಯಕ್ಷದಿಂದ ರೀಬೂಸ್ಟರ್ನ ನಾವು ಡ್ರಿಪ್ಪಿ ಕೊಡಿಸಿದೇವೆ ರೀ.
ಹ್ಞೂ
ಡ್ರಿಪ್ಪಿ ಕೊಡಿಸಿದ್ರಿ ಅಂತ ಎಷ್ಟು ಕಡ್ಡಿ ಒಳಗೆ ಗರ್ಭಿಣಿ ಸಂಖ್ಯೆ ಇತ್ತು, ಒಟ್ಟು ಹೂವಿನ ಸಂಖ್ಯೆ ಹೊರಗೆ ಬಿತ್ತ.
ಹ್ಞೂ
ಹೂ ಹೊರಗೆ ಬಿದ್ದಿದ್ರು ನಮ್ಗೆ ಅನುಕೂಲ ಆಯ್ತು.
ಹ್ಞೂ
ಮುಂದೆ ಏನೈತ್ರಿ, ಅವಾಗ ಯೂಸ್ ಮಾಡ್ಕೋತ ಬಂದೆವು. ಜಾಸ್ತಿ ಏನೈತಿ, ನಾವು ಕೆನಪಿ ಸಂಬಂಧ ಅಂತ್ರಿ ಯಾವ ಹನ್ನೆರಡು ಅರವತ್ತೊಂದು ಹತ್ತೊಂಬತ್ತು ಹತ್ತೊಂಬತ್ತು ಯೂರಿಯಾ ಇವು ಒಟ್ಟ ಏನೂ ಯೂಸ್ ಮಾಡಿಲ್ಲ ರೀ.
ಒಟ್ಟೆ ಏನು ಮಾಡಿಲ್ಲ.
ಒಟ್ಟ ಏನೂ ಯೂಸ್ ಮಾಡಿಲ್ಲ ರೀ.
ಓಕೆ.
ಏನೂ ಯೂಸ್ ಮಾಡ್ಲಾರ್ದ ಪ್ಲಾಟ ಇಲ್ಲಿಗೆ ಫ್ಲವರಿಂಗ್ ಮುಗಿದು ಕಾಳು ಸೆಟ್ ಆಗೋ ಮಟ್ಟ ತಂದೇವ್ರಿ.
ಹ್ಞೂ ಹ್ಞೂ
ಏನೂ ಬಿಟ್ಟಿಲ್ಲ ರೀ ಡ್ರಿಪ್ಪಿಗೆ. ಫ್ಲವರಿಂಗ್ ಮುಗಿದು ಕಾಳು ಸೆಟ್ ಆಗೋ ಮಟ್ಟ ತಂದೆವು. ಕಾಳು ಸೆಟ್ ಆದಿಂದ ಏನೈತ್ರಲ್ಲ, ಕಾಳು ಸೈಜ್ ಆಗೋ ಸಂಬಂಧನೂ ಏನೈತಿಲ್ಲ, ನಾವು ರೀಬೂಸ್ಟರ್ನ ಬಡ್ಡಿ ಕೊಟ್ಟೇವ್ರಿ.
ಹ್ಞೂ ಓಕೆ.
ಅವಾಗ ಬಂದೇನೈತ್ರಿ ರೀಬೂಸ್ಟರ್ ಅದ್ರ ಜೋಡಿ ಕೆಲವೊಂದು ನಾವು ಬೇರೆ ಟೆಕ್ನಿಕ್ ಮಾಡ್ತೇವ್ರಿ.
ಹ್ಞೂ
ಅದ್ರನ್ನ ಮಿಕ್ಸ್ ಮಾಡಿಕ್ಸಿಂದ ರೀಬೂಸ್ಟರ್ ಬಡ್ಡಿಗೆ ಅದ್ರ ಜೋಡಿ ಸ್ವಲ್ಪ ಮಿಕ್ಸ್ ಮಾಡಿ ಕೊಡೋಣ ರೀ.
ಹ್ಞೂ ಹ್ಞೂ ಹ್ಞೂ
ಇಮ್ಮಿಡಿಯೇಟ್ ಕಾಳು ಸೈಜ್ ಬಂತ್ರಿ. ಇಮ್ಮಿಡಿಯೇಟ್ ಕಾಳು ಸೈಜು ಬಂತು.
ಹ್ಞೂ
ಮತ್ತು ಅದ್ರ ಜೊತೆಗೆ ಏನೈತ್ರಲ್ಲ, ಪಲ್ಪು ಜಾಸ್ತಿ ಹಾಕೋತ್ ಬಂತ.
ಹಾಂ ಹಾಂ
ನೋಡ್ಬೋದ್ರಿ ಒಂದೊಂದು ಕಾಳ್ನ್ಯಾಗ ಯಾವ ರೀತಿ ಪಲ್ಪ್ ಐತೆ ಅಂತ,
ಹ್ಞೂ ಓಹೋ
ಕಾಳು ಸೈಜುನು ಯಾವ ರೀತಿ ಆಗಿದೆ, ಆಮೇಲೆ ಪಲ್ಪ್ನು ಯಾವ ರೀತಿ ಐತೆ ಅಂತ ನೋಡ್ಬೋದು.
ಓ
ಈ ಟೈಪ್ ಮಾಡೋದ್ರಿಂದ ಏನಾಕೈತ್ರಿ, ನಮಗೆ ಮಲಿ ಮಣಕಿನ ಒಳಗೆ ಇಳುವರಿ ಜಾಸ್ತಿ ಮಾಡತೈತ್ರಿ.
ಹಾಂ
ಇಳುವರಿ ಜಾಸ್ತಿ ಆಗೈತಿ, ಮಾಲ ಕ್ವಾಲಿಟಿ ಉಳಿತೈತ್ರಿ.
ಹಾಂ
ಇದೇ ಕ್ವಾಲಿಟಿ ನಾವು ಉಳಿಸ್ಕೋಬೇಕು.
ಹಾಂ
ಈ ಕ್ವಾಲಿಟಿ ಉಳಿಸೋದೈತಿ. ಮುಂದೆ ಏನೈತ್ರಲ್ಲ, ಈಗ ಬಂದ ನೂರ ಎರಡು ನೂರ ಮೂರು ದಿವಸ ಆತ್ರಿ ಈಗ ಇದಕ್ಕೆ.
ಹ್ಞೂ
ಈ ಪ್ಲಾಟಿಗೆ ನೂರ ಮೂರು ದಿವಸ ಆತ್ರಿ.
ನೂರ ಮೂರು ಸರ್.
ಹ್ಞೂ
ಇವಾಗನ ಇಪ್ಪತ್ತರ ತನಕ ಶುಗರ್ ಐತ್ರಿ ಈ ಪ್ಲಾಟ್ದಾಗ.
ಹ್ಞೂ ಹ್ಞೂ
ಇನ್ನ ನೋಡಕ ಹೆಸರು ಅನಸ್ತೈತ್ರಿ, ಬಟ್ ಶುಗರ್ ಮಾತ್ರ ಇಪ್ಪತ್ತೈತ್ರಿ.
ಹ್ಞೂ ಓಕೆ.
ಶುಗರ್ ಇಪ್ಪತ್ತೈತಿ. ಇದು ಮಾಲ್ ನಮಗೆ ನೂರ ಮೂವತ್ತು ಮೂವತ್ತೈದು ದಿವ್ಸ ಕಟಿಂಗ್ ಮಾಡ್ತೀವ್ರಿ ನಾವು ಈ ಪ್ಲಾಟ.
ಹ್ಞೂ
ನೂರ ಮೂವತ್ತೈದು ದಿವ್ಸ ಕಟಿಂಗ್ ಮಾಡ್ರು ನಮಗೆ ಮ್ಯಾಕ್ಸಿಮಮ್ ಅಂದ್ರೆ ಇಪ್ಪತ್ತೈದರಿಂದ ಇಪ್ಪತ್ತೇಳರ ತನಕ ಕ್ರಾಸ್ ಆಗ್ಬೋದು ಶುಗರ್ ಅಂತೇಳಿ ನಮಗೆ ಗ್ಯಾರಂಟಿ ಐತ್ರಿ.
ಹ್ಞೂ ಹಾಂ ಹಾಂ ಹಾಂ
ಅದ್ರ ಜೊತೆ ಏನೈತ್ರಿ, ಜಾಸ್ತಿ ನಾವು ರೂಟದ್ದು ಏನು ಇಂಪಾರ್ಟೆಂಟ್ ಕೊಡ್ತೇವಲ್ಲ, ಅವಾಗ ನಾವು ಏನೋ ಕೊಟ್ರು ಆಟೋಮೆಟಿಕ್ ಅಪ್ಟೇಕ್ ಒಂದು ಯೂಸ್ ಮಾಡಿಸ್ತೀವಲ್ಲ ಜಾಸ್ತಿ ಸಾಯಿಲ್ ಮಾಡಿದಾಗ ರೀ.
ಹಾಂ ಬರೋಬರ್ ಬರ ಬರೋಬರ್ ಬರೋಬರ್.
ಈ ಟೈಪ್ ಆಗಿ ಏನೈತ್ರಲ್ಲ, ನಮ್ಗೆ ಉಳ್ಕಿದ ಅವಶ್ಯಕತೆ ಏನು ಕೊಳೆಮ್ನೇ ಇಲ್ರಿ, ಮಾಡುವಂಥ ಅವಶ್ಯಕತೆನೇ ರೀ.
ಹ್ಞೂ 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 ಹ್ಞೂ
ಅದ್ರದ್ದು ಏನೈತಿ ಪ್ಲಾಟ್ ಜಬರ್ದಸ್ತ್ ಬರ್ತೈತ್ರಿ.
ಓಕೆ ಓಕೆ. ಖರ್ಚಿನೊಳಗೆ ಏನು ವ್ಯತ್ಯಾಸ ಅನ್ಸೈತ್ರಿ ರೈತರಿಗೆ?
ಏ ಖರ್ಚಿನಾಗ ಭಾಳ ವ್ಯತ್ಯಾಸ ಆಕೈತ್ರಿ.
ಏ ವ್ಯತ್ಯಾಸ ಆಗೈತಲ್ಲ,
ವ್ಯತ್ಯಾಸ ಆಗೈತೆ ನಿಮಗೆ? ವ್ಯತ್ಯಾಸ ಆಗ್ಯದಲ್ರಿ?
ಏನ್ರಿ ಬಡ್ಡಿಗೆ ಜಾಸ್ತಿ ಏನೈತ್ರಲ್ಲ, ಸರ್ಕಾರಿ ಗೊಬ್ಬರ ಏನು ಕಟ್ಸಂಗಿಲ್ಲ ರೀ.
ವ್ಯತ್ಯಾಸ ವ್ಯತ್ಯಾಸ ಅಂದ್ರೆ ಬಡ್ಡಿಗೆ ಅಂದ್ರೆ ಸರ್ಕಾರ ಗೊಬ್ಬರ ಜಾಸ್ತಿ ನಾವು ಯೂಸ್ ಮಾಡ್ತಿದ್ವು ವರ್ಷ ವರ್ಷ ಜಾಸ್ತಿ.
ಹಾಂ ಬರೋಬರ್ ಸರ್.
ಇಲ್ಲಾಂದ್ರೆ ಭೀ ಹದಿಮೂರು ಹದಿನಾಲ್ಕು ಸಾವಿರ ರೂಪಾಯ್ದ ಸರ್ಕಾರ ಗೊಬ್ಬರ ಯೂಸ್ ಮಾಡ್ತಿದ್ನ.
ಹ್ಞೂ
ಬರೀ ಈ ಸಲ ಅವರು ಒಂಬತ್ತುವರೆ ಸಾವಿರ ರೂಪಾಯ್ದು ಅರ್ಗೆ ಇದನ್ನ ಕೊಟ್ಬಿಟ್ರು.
ಕೊಟ್ರು
ಕೊಟ್ಟಾರಂದ್ರೆ ಅದ್ರ ಮ್ಯಾಗ ಅದ್ರ ಮ್ಯಾಗ ಏನೋ ಹಾಕ್ಸೇ ಇಲ್ಲ ಅವರು, ಹಾಕ್ಸಿ ಇಲ್ಲ.
ಹಾಕ್ಸಿಲ್ರಿ. ಹಾಂ ಹಾಂ.
ಮತ್ತು ಒಳ್ಳೆ ರಿಸಲ್ಟೂ ಐತಿ.
ರೋಗ ಒಳಗೆ ಏನು ಕಾಡಿದೇನ್ರಿಲ್ಲ?
ರೋಗ ಈ ಸಲ ಏನು ಹಂಗೆ ಇವ್ರು ಕಾಡ್ಸಿಲ್ಲ. ಹೋದ ವರ್ಷ ವರ್ಷ ಇಲ್ಲಂದ್ರೆ ಭೀ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ತನಕ ಬಿಲ್ ಆಗ್ತಿತ್ತು ನಾವು.
ಕಾಡಿಸಿಲ್ಲ. ಯಾಕೆ ಹಂಗೆ ಆಗ್ತಿತ್ತಂದ್ರೆ ರೀ, ಬಡ್ಡಿಗೆ ಆರ್ಗ್ಯಾನಿಕ್ ಹಾಕೋದ್ರಿಂದ ರೋಗ ಭಾಳ ಕಂಟ್ರೋಲ್ ಆಕೈತಿ.
ಹಾಂ ಕಂಟ್ರೋಲ್ ಆಕತ್ತೆ.
ಅದ್ರ ಜೊತೆಗೆ ಇನ್ನೊಂದು ಏನು ಮಾಡಿಸ್ತೇವೆ ಅಂದ್ರೆ ರೀ, ಇದು ಸರ್ಕಾರಿ ಗೊಬ್ಬರ ಅಷ್ಟು ಬಂದ್ ಮಾಡಿಸಿ ಡ್ರಿಪ್ನ್ಯಾಗು ಹನ್ನೆರಡು ಅರವತ್ತೊಂದು ಹದಿಮೂರು ಜೀರೋ ಇವು ಯಾವ ಕೊಡಲ್ಲಲ್ರಿ.
ಹ್ಞೂ
ಇವು ಎರಡು ಕೊಡ್ಲಾರ್ದಕ್ಕೆ ಎಲಿದು ಏನೈತ್ರಲ್ಲ ಕ್ವಾಲಿಟಿ ಭಾಳ ದಿಪ್ಪ ಬರ್ತೈತೆ ರೀ.
ಬರೋಬರ್.
ಈ ಎಲೆ ಕ್ವಾಲಿಟಿ ದಿಪ್ಪ ಬರೋದ್ರಿಂದ ಏನೈತ್ರಲ್ಲ ನಮಗೆ ಜಾಸ್ತಿ ನೈಂಟಿ ನೈನ್ ಪರ್ಸೆಂಟೇಜ್ ರೋಗ ಕಂಟ್ರೋಲ್ ಆಕೈತೆ ರೀ.
ಹ್ಞೂ ಹ್ಞೂ
ಒಂದು ಇದ್ರೊಳಗೆ ಏನಾಗೈತೆ ಅಂದ್ರೆ ಕಡ್ಡಿ ಕಡಿಮೆ ಕಾಯ್ಕೋರಿ ಅಂತ ನಾವು ಹೇಳಿದ್ದೆವು.
ಹ್ಞೂ
ಸ್ವಲ್ಪ ಕಡ್ಡಿ ಜಾಸ್ತಿ ಕಾದಿದ್ರಿಂದ ಸ್ವಲ್ಪ ಮಳೆ ಹತ್ತಿದ ಮಳೆ ಏನು ಹತ್ತಲ್ರಿ, ಒಳಗೆ ಗಾಳಿ ಆಡಲಿಲ್ಲ ಪ್ಲಾಟ್ದಾಗ.
ಹ್ಞೂ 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 ಹ್ಞೂ
ಗಾಳಿ ಆಡ್ಲಾರ್ಕ ಸ್ವಲ್ಪ ಕೊಳೆ ರೋಗದ ಶಕ ಐತೆ.
ಹ್ಞೂ ಹ್ಞೂ
ಅದನ್ನು ಬಿಟ್ಟರೆ ಏನೈತ್ರಲ್ಲ ಈಗಂತೂ ಸಿಕ್ಕಾಪಟ್ಟೆ ಲೋಡ್ ಐತಿ ಪ್ಲಾಟ್.
ಹ್ಞೂ
ಇದು ಟೋಟಲ್ ಬಡ್ಡಿ ಎಷ್ಟು ರೀ?
ಹನ್ನೆರಡು ನೂರು.
ಹನ್ನೆರಡು ನೂರಲ್ರಿ.
ಹ್ಞೂ
ಹನ್ನೆರಡು ನೂರು ಬಡ್ಡಿಗೆ ನಮಗೆ ಹೆಚ್ಚು ಕಡಿಮೆ ಏಳರಿಂದ ಎಂಟು ಟನ್ ಮುನುಕು ಬೀಳ್ತೈತೆ ಅನ್ನೋದು ನಮಗೆ ಕ್ಯಾಲ್ಕುಲೇಷನ್ ಐತಿ ಅದ್ರಾಗ.
ಹ್ಞೂ ಹ್ಞೂ
ಯಾಕಂದ್ರೆ ಆ ಟೈಮ್ ಮಾಲ್ ಕ್ವಾಲಿಟಿನೂ ಐತಿ, ಪಲ್ಪು ಐತಿ.
ಹ್ಞೂ ಹನ್ನೆರಡು ನೂರು ಬಡ್ಡಿಗೆ ಏಳರಿಂದ ಎಂಟು ಟನ್ ಮಾಡ ಕೆಡಿಸ್ಕೊಡ್ತೀರಿ.
ಎಂಟು ಟನ್ ಮುನುಕ ಆರಾಮ್ ಆರಾಮ್ ತೆಗಿತೇವ್ರಿ.
ಅಷ್ಟು ಕಾನ್ಫಿಡೆನ್ಸ್ ಇದೆ ನಿಮ್ಗೆ?
ಅಟ್ ಕಾನ್ಫಿಡೆನ್ಸ್ ಐತ್ರಿ. ಅಟ್ ಇರ್ಲ ಅಷ್ಟು ಮಾಲ್ ನೋಡ್ರಿ ಗೊತ್ತಾಗತ್ತೆ ರೀ ಈಗ.
ಓಕೆ, ಬರೋಬರ್ ಬರೋಬರ್. ಹಾಂ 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 ಸೈ ಇಲ್ಲ ಸೈಜ್ ಚಲೋ ಬಿಡ್ರಿ.
ಮತ್ತು ಸೈಜ್ರಾಗೂ ರಗಡ್ ಐತ್ರಿ ಮಾಲ್, ಪಲ್ಪ್ನ್ಯಾಗ ಹಾಂ ಪಲ್ಪ್ನ್ಯಾಗೂ ರಗಡ್ ಐತ್ರಿ.
ನೋಡಿ ವೀಕ್ಷಕರೇ, ಪ್ರತಿಯೊಂದು ಕಾಳನ್ನು ಜಬರ್ದಸ್ತ್ ಫಿನಿಶಿಂಗ್ ಬಂದರೆ ಯಾವುದೂ ಹೆಚ್ಚ ಕಡಿಮೆ ಹೆಚ್ಚು ಕಡಿಮೆ ಇಲ್ಲ. ಜರ್ರಿ ಕಂಡಂಗೆ ಕಾಣ್ತದ, ಒಟ್ಟ ಒಂದು ಹೆಚ್ಚಿಗೆ ನೀರುಗಳಾಗಿಲ್ಲ, ಚಲೋ ಪಲ್ಪ್ ತುಂಬ್ಕೊಂಡದ. ಆಗಾಳೆ ಪವನ್ ಸರ್ ತೋರಿಸಿದ್ರು. ಸೊ ಹಿಂಗಾಗಿ ಎಲ್ಲ ರೈತರನ್ನು ಇದನ್ನ ಬಳಕೆ ಮಾಡ್ಬೋದು. ಸರ್, ನೀವೇನು ಹೇಳ್ತೀರಿ?
ಎಲ್ಲ ರೈತರಿಗೆ ಬಳಕೆ ಮಾಡ್ಬೋದು, ಬಳಕೆ ಮಾಡ್ಬೋದು.
ರೈತರಿಗೆ ಬಳಕೆ ಮಾಡ್ಬೋದು. ಓಕೆ ಓಕೆ ಹಾಂ ಹಾಂ
ಒಳ್ಳೆಯ ರಿಸಲ್ಟ್ ಅದ. ಮತ್ತು ರೈತರಿಗೆ ಖರ್ಚಿನ ಭಾಳ ಕಡಿಮೆ ಆಕತ್ತೆ, ಕಡಿಮೆ ಆಕತ್ತೆ ಖರ್ಚು.
ಕಡಿಮೆ ಆಗ್ತೈತೆ. ಓಕೆ, ಇವರು ನಮ್ಮ ಸ್ನೇಹಿತರು.
ನಾ ನಂದು ಈ ನಂದು ಈ ಸಲ ಒಟ್ಟು ಭಾಳ ಅದ ರೀ. ಎಲ್ಲ ಔಷಧ ಗಿಷಧ ಎಲ್ಲ ಕೂಡ್ಸಿದ್ರೆ ಒಂದು ಲಕ್ಷ ಹನ್ನೆರಡು ಸಾವಿರ ರೂಪಾಯಿ ಆಗೈತೆ ರೀ.
ಹನ್ನೆರಡು ನೂರು ಬಡ್ಡಿಗೆ ರೀ ಭಾಳ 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 ಕಡಿಮೆ ಆಗ್ತಾರೆ ಅವ್ರು.
ಹನ್ನೆರಡು ನೂರು ರೂಪಾಯಿ. ಹ್ಞೂ, ವರ್ಷ ಒಂದು ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ತನಕ ಆಗ್ತದೆ ರೀ.
ಬರ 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 ಬರ
ಬೇಕಾದ್ರೆ ಬರೆದು ಇಟ್ಟೀನಿ ನಾನು, ಎಲ್ಲ ಬೇಕಾದ್ರೆ ತೋರಿಸ್ತೇನೆ ರೀ.
ಹೌದಲ್ರಿ? ಇಲ್ಲ, ನೀವು ಹೇಳಿದ್ರೆ ಸಂತೋಷ, ನಮಗೇನು ಪ್ರಾಬ್ಲಮ್ ಇಲ್ಲ.
ಹೋದ ವರ್ಷದ್ದು, ಈ ವರ್ಷದ್ದು, ಇದು ವರ್ಷದ್ದು ಎಲ್ಲ ಕೂಡ್ಸ್ಯಾರ.
ಕೂಡ್ಸ್ಯಾರ.
ಹೋದ ವರ್ಷ ಒಂದು ಲಕ್ಷ ಎಂಬತ್ತು ಸಾವಿರ ಆಗ್ತಿತ್ತು, ಈ ಸಲ ಒಂದು ಲಕ್ಷ ಇಪ್ಪ ಹನ್ನೆರಡು ಸಾವಿರ ರೂಪಾಯಿ ಆಗೈತೆ.
ಅಷ್ಟರೊಳಗೆ ನಿಮಗೆ ಜಬರ್ದಸ್ತ್ ರಿಸಲ್ಟ್ ಬಂದಿದೆ.
ರಿಸಲ್ಟ್ ಚಲೋ ಬಂದೈತೆ ನಮ್ಗೆ, ಚಲೋ ಐತೆ, ಅದೇನಿಲ್ಲ.
ರಿಸಲ್ಟ್ ಚಲೋ ಬಂತು. ಓಕೆ ಓಕೆ ಓಕೆ,
ಅದಕ್ಕಾಗಿ ನಮಗೇನೋ ಗೊತ್ತಾಗಲಿಲ್ಲ ಅಂದ್ರೆ ಮತ್ತೆ ಪವನ್ ಸರ್ ಕಾಂಟ್ಯಾಕ್ಟ್ನಾಗ ಇರ್ತೀವಿ ನಾವು, ಕಾಯಂ ಕಾಯಂ ಕಾಂಟ್ಯಾಕ್ಟ್ನಾಗ ಇರ್ತೀವಿ.
ಕಾಂಟ್ಯಾಕ್ಟ್ ಇರ್ರಿ. ಇವ್ರದ್ದು ಕಾರ್ಯವೈಖರಿ ತುಂಬ ಚೆನ್ನಾಗಿದೆ. ಆ, ರ- ರೈತ ಬಾಂಧವರೇ, ಆ, ಈ ವಿಡಿಯೋದಲ್ಲಿ ಸ್ಕ್ರೀನ್ ಮೇಲೆ ಇವ್ರ ನಂಬರ್ ಕೂಡ ಕೊಟ್ಟಿರ್ತೀವಿ.
ಹ್ಞೂ.
ಎಲ್ಲ ದ್ರಾಕ್ಷಿ ಬೆಳೆಗಾರ ರೈತರು ಏನೇ ಸಮಸ್ಯೆ ಇತ್ತಂದ್ರೆ ಇವ್ರ ಸಂಪರ್ಕ ಮಾಡ್ಬೋದು. ನಮಸ್ಕಾರ.